ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಏಳ್ನೂರ ಐವತ್ತೆಂಟನೇ ಪದ್ಯ. ಔದಾರ್ಯ ತಾಯಿ ನೀತಿಗೆ ಧೈರ್ಯವೇ ತಂದೆ, ಸ್ವಾಧಿಪತ್ಯದೆ ನೀನು ಬಾಳ ನಾಡು ಒಡೆ, ಹೋದುದನ್ನು ನೆನೆಯದಿರು ಬರುವುದಕ್ಕೆ ಸಿದ್ಧನಿರು, ಆದಿನಿತು ಸಂತೋಷ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಎಷ್ಟು ಸೊಗಸಾಗಿ ನಾವು ಬಾಳಿನಲ್ಲಿ ಸಂತೋಷವನ್ನು ಕಾಣಬೇಕು ಅಂತಂದರೆ ಯಾವ ತರಹ ನಮ್ಮ ತಂದೆ ತಾಯಿಯಿಂದ ಒಂದು ಗುಣವನ್ನು ನೋಡಿ ತಿಳ್ಕೋಬೇಕು ಹಾಗೂ ಯಾವ ಥರ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾರೆ. ಅವ್ರು ಹೇಳ್ತಾರೆ, ಔದಾರ್ಯ ತಾಯಿ ನೀತಿಗೆ ಧೈರ್ಯವೇ ತಂದೆ. ಈಗ ನಮ್ಮ ತಂದೆ ತಾಯಿಗಳನ್ನು ನಾವು ನೋಡಿದಾಗ ತಾಯಿಯಲ್ಲಿ ಯೂಶಲಿ ಹೆಂಗಿರತ್ತೆ? ಕರುಣೆ, ಮಮತೆ, ಪ್ರೀತಿ, ವಾತ್ಸಲ್ಯ ತಂದೆಗಿಂತ ಸ್ವಲ್ಪ ಹೆಚ್ಚೇ ಇರತ್ತೆ. ಅದು ತಂದೆಗೂ ಇರತ್ತೆ, ಆದರೆ ತಾಯಿಗೆ ಯಾವಾಗಲೂ ಅದೊಂದು ಜಾಸ್ತಿ. ಹಾಗೆಯೇ ಈಗ ಧೈರ್ಯ, ಸಾಹಸ, ಒಂದು ದುಡಿಮೆಯ ಕಲೆಗಳು ಇದೆಲ್ಲ ತಂದೆಗೆ ಜಾಸ್ತಿ ಇರತ್ತೆ. ಸೊ ಆದ್ದರಿಂದ ನಾವು ನಮ್ಮ ಜೀವನವನ್ನು ನಿಭಾಯಿಸ್ಲಿಕ್ಕೆ ಬೇಕು ಅಂದರೆ ಇದೆರಡೂ ಬಹಳ ಅವಶ್ಯಕತೆ. ಒಂದು ನಮ್ಮಲ್ಲಿ ಕಾರುಣ್ಯ, ಮಮತೆ, ಪ್ರೀತಿ ತಾಯಿಯಿಂದ ಕಲಿತ್ರೆ ತಂದೆಯಿಂದ ಧೈರ್ಯ, ಸಾಹಸಗಳನ್ನು ಕಲ್ತ್ಕೋತೀವಿ. ಮುಂದೆ ಹೇಳ್ತಾರೆ, ಸ್ವಾಧಿಪತ್ಯದೆ ನೀನು ಬಾಳ ನಾಡು ಒಡೆ. ಅಂದರೆ ನೀನು ನಿನ್ನ ಸ್ವಂತ ಬುದ್ಧಿಯನ್ನು ಅಥವಾ ಸ್ವಂತ ಶಕ್ತಿಯನ್ನು ಉಪಯೋಗಿಸಿ ಜೀವನವನ್ನು ನಡೆಸಬೇಕು ಅಂತ ಅಂದ್ಕೊಂಡಿದ್ರೆ ಏನು ಮಾಡಬೇಕು ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ, ಹೋದುದನ್ನು ನೆನೆಯದಿರು. ಅಂದರೆ ಆಗೋಗಿದ್ದನ್ನು ನೆನೆಯಬೇಡ, ಫರ್ಗೆಟ್ the past. ಅದು ಅಂದರೆ ನಾವು ಆಗಿದ್ದನ್ನು ಮರೆತು ಬರುವುದಕ್ಕೆ ಸಿದ್ಧನಿರು. ಮುಂದೆ ಏನು ಬರುತ್ತೋ ಅದಕ್ಕೆ ನೀನು ರೆಡಿ ಆಗಿರು, ಸಿದ್ಧನಾಗಿರು ಅಂತ ಹೇಳ್ತಾರೆ. ಅಂದರೆ ಹಿಂದನ್ನ ಮರೆತು ಮುಂದೆ ಏನು ಬರುತ್ತೋ ನಮಗೆ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ನೀನು ಸಿದ್ಧನಾಗಿ ಆದನೀತು ಸಂತೋಷ. ಇಷ್ಟರಲ್ಲೇ ನೀನು ಏನಿದೆಯೋ ಅದರಲ್ಲಿ ಸಂತೋಷವನ್ನು ಹೊಂದಿ ಆನಂದದಿಂದ ಇರಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಎಷ್ಟು ಸೊಗಸಾದ ಮಾತು ಅಲ್ವಾ. ನಮಗೆ ಯಾವಾಗಲೂ ಮನುಷ್ಯ ಹಿಂದೆ ಆಗೋದನ್ನು ಜ್ಞಾಪಿಸ್ಕೊಂಡು, ಆಗಿದ್ದನ್ನು ಜ್ಞಾಪಿಸ್ಕೊಂಡು ಕೊರಗಿ ಕೊರಗಿ ಅಯ್ಯೋ ಹಿಂಗಾಗೋಯ್ತಲ್ಲ, ಅಯ್ಯೋ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಹಂಗಾಯಿತು ಅಂತ ಆ ಥರ ಯೋಚನೆ ಮಾಡ್ತಿರ್ತಾನೆ. ಇಲ್ಲ ಅಂದರೆ ಮುಂದೆ ಏನಾಗತ್ತೋ, ಅಯ್ಯೋ ದೇವರೇ ಗೊತ್ತಿಲ್ವಲ್ಲಪ್ಪ, ನಾಳೆ ಏನೋ, ನಾಡಿದ್ದೇನೋ, ಮುಂದಿನ ವರ್ಷ ಏನೋ, ಇನ್ನೇನು ಹಿಂಗಿರ್ತೀನೋ ಅನ್ನೋ ಒಂದು ಆತಂಕಗಳು, ಹಿಂದಿನ ಯೋಚನೆಗಳು, ಮುಂದಿನ ಆತಂಕಗಳಲ್ಲಿ ಇಂದನ್ನು ನಾವು ಮರ್ತು ಬಿಡ್ತೀವಿ. ಇಂದಿನ ಸಂತೋಷ ನಿನಗೆ ಏನಿದೆಯೋ ಅದರಲ್ಲಿ ನೀನು ಏನಿದೆಯೋ ಅದರಲ್ಲಿ ಸುಖವಾಗಿ ಇರೋದು. ನಮ್ಮ ಮನಸ್ಸು ನಮ್ಮ ಸ್ನೇಹಿತ, ನಮ್ಮ ಮನಸ್ಸೇ ನಮಗೆ ಒಂದು ಎನಿಮಿ ಅಂತ ಏನು ಹೇಳ್ತೀವೋ ಹಾಗೆ ನಮ್ಮ ಮನಸ್ಸನ್ನು ನಾವು ಗಟ್ಟಿ ಮಾಡಿಕೊಂಡು ಆಗೋಗಿದ್ದು ಬದಲಾಯಿಸೋಕ್ಕಾಗಲ್ಲ, ಮುಂದೆ ಬರೋದನ್ನು ನಾವು ನಮ್ಮ ಕೈಲಿಲ್ಲ, ಆದ್ದರಿಂದ ಅದನ್ನೇನು ತಡೆಯೋಕ್ಕಾಗಲ್ಲ. ಅದಕ್ಕೆ ಹೇಳ್ತೀವಲ್ವ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ಎನಗೆ ರಾಮ ಅಂತ. ಎಷ್ಟು ಸುಂದರವಾದ ಸಾಹಿತ್ಯ. ಆ ಥರ ಏನು ಬರುತ್ತೋ ಅದನ್ನು ನೀನು ಸಹಿಸಕ್ಕೆ ಒಂದು ಶಕ್ತಿ ನನಗೆ ಕೊಡಪ್ಪ ಅಂತ ದೇವ್ರನ್ನ ಕೇಳಬೇಕು, ಕೇಳಬಹುದು ಹೊರತು ಅದನ್ನು ತಡೆಗಟ್ಟಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲ. ಯಾವಾಗ ನಾವು ಒಂದು ಅದನ್ನು ಅರಿತ್ಕೊಂಡ್ಬಿಟ್ರೆ ಹಿಂದಿಂದ ಯೋಚನೆ ಮಾಡಿ ಪ್ರಾಬ್ಲ ಏನೋ ಉಪಯೋಗ ಇಲ್ಲ, ಅದನ್ನು ಬದಲಾಯಿಸೋಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ, ಮುಂದೆ ಆಗೋದನ್ನು ನಾವು ತಡೆಗಟ್ಟಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಏನಿದೆಯೋ ಅದರಲ್ಲಿ ಸಂತೋಷವಾಗಿ ಇರೋಣ ಅಂತ ಯೋಚನೆ ಮಾಡಿದಾಗ ನಮ್ಮ ಜೀವನ ಒಂದು ಸೊಗಸಾದ ಒಂದು ಜರ್ನಿ ಅಂತ ಅನಿಸತ್ತೆ. ಆ ತರಹದ ಒಂದು ಆಲೋಚನೆ ಬುದ್ಧಿಗಳನ್ನು ಆ ರಾಯರು ಕರುಣಿಸಲಿ ಎಲ್ಲರೂ. ಆ ಭಗವಂತ ನಮಗೆ ಎಲ್ಲರಿಗೂ ಅಂತಹ ಒಂದು ಪ್ರೇರಣೆಯನ್ನು ಕೊಟ್ಟು ಅವನ ಅನುಗ್ರಹ ನಮ್ಮ ಮೇಲೆ ಇದ್ದು ನಾವು ಸರಿ ದಾರಿಲಿ ಹೋಗ್ತಾ ಇದ್ದರೆ ಅದನ್ನು ಪಡೆಯಲಿಕ್ಕೆ ಸಾಧ್ಯ ಅನ್ನೋದನ್ನು ಈ ಪದ್ಯದ ಮೂಲಕ ನಮಗೆ ಡಿ ವಿ ಜಿ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಧನ್ಯವಾದಗಳು.